ಒಂದು ತಿಂಗಳು ಹಿಂದ್ಗಡೆ ಇವ್ರನ್ನ ಭೇಟಿಯಾದಾಗ ಅವ್ರು ಒಂದು ಹೇಳಿದ್ರು, ಒಂದು ಸಾಂಗ್ ಮಾಡಬೇಕು ಶಿವಣ್ಣವ್ರಿಗೋಸ್ಕರ ಅಂತ ನಮ್ಮ ಸ್ಟುಡಿಯೋಗೆ ಬಂದರು. ಪ್ರತಿ ವರ್ಷ ದರ್ಶನ್ ಅವ್ರಿಗೆ ವರ್ಷ ವರ್ಷ ಒಂದು ಸಾಂಗ್ ಮಾಡ್ತಿದ್ದೆ ನಾನು. ಅವಾಗ ಬಂದಾಗ ಶಿವಣ್ಣ ಶಿವಣ್ಣವ್ರಿಗೊಂದು ಸಾಂಗ್ ಮಾಡಬೇಕು ಅಂತ ನೀವು ಮೀಡಿಯಾದವರೆಲ್ಲ ಆಲ್ ರೆಗ್ಯುಲರಾಗಿ ಕೇಳ್ತಾನೆ ಇದ್ರಿ ನನಗೆ. ಯಾವಾಗ ಯಾವ ಮೀಡಿಯಾದಲ್ಲಿ ನಾನು ಇಂಟರ್ವ್ಯೂ ಕೂತ್ಕೊಂಡು ಮಾತಾಡ್ದಾಗ್ಲೂ ಬರೀ ದರ್ಶನ್ ಅವ್ರಿಗೆ ಮಾಡ್ತೀರಾ, ದರ್ಶನ್ ಅವ್ರಿಗೆ ಮಾಡ್ತೀರಾ ಅಂತ ಹೇಳ್ತಿದ್ರು. ಈಗ ಶಿವಣ್ಣವರು ಒಂದು ಆಪರ್ಚುನಿಟಿ ಬಂತು. ನಾನು ಏನಂದೆ, ಓಪನ್ ಆಗಿ ಹೇಳಿದೆ ಅಣ್ಣನಿಗೆ, ಅಣ್ಣ ಸಿನಿಮಾ ಶಿವಣ್ಣವ್ರ ಸಿನಿಮಾ ಬಂದಂಗೆ ಲೆಕ್ಕ ನನಗೆ, ಇದು ಒಂದು ಸಾಂಗ್ ಬಂದಿರೋದು ಲೆಕ್ಕ ಇಲ್ಲ ನನಗೆ, ಶಿವಣ್ಣವ್ರ ಸಿನಿಮಾಗೆ ಒಂದು ಆಪರ್ಚುನಿಟಿ ನನಗೆ ಬಂದಂಗೆ ಇದು ಲೆಕ್ಕ, ಒಂದು ಆಪರ್ಚುನಿಟಿ ಕೊಡ್ತಾ ಇದ್ದೀರಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತಿಂದ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟು ಇವತ್ತು ಸಾಂಗ್ ರಿಲೀಸ್ ಮಾಡಿದ್ದೀವಿ. ಆ ಫಸ್ಟ್ ಟೈಟ್ಲ್ ಹೇಳಿದೆ ಅವ್ರಿಗೆ, ಸಾಹುಕಾರ ಅಂತ ಒಂದು ಟೈಟ್ಲ್ ಹೇಳಿದೆ. ನಮ್ಮ ಲಿರಿಕ್ ರೈಟ್ರು ಲಿರಿಕ್ಸ್ ಬರೆದು ಕಳೆದ್ರು, ಸಾಹುಕಾರ ಸಾಹುಕಾರ ಅಂತ. ಸೊ ಬರೆದು ಕಳಿಸಿದಾಗ ಅಣ್ಣನಿಗೆ ಹೇಳ್ದೆ, ಅಣ್ಣ ಸಾಹುಕಾರ ಅಂತ ಇಡ್ಬೋದಾ ಅಂತ ಕೇಳಿದೆ. ಸೂಪರ್ ಆಗೈತೆ ಇಡು ಅಂದರು. ಅವತ್ತು ಸ್ಟಾರ್ಟ್ ಮಾಡಿದ್ದು ಇವತ್ತು song M R T musical release ಆಗಿದೆ. ಅಣ್ಣನ ಆಶೀರ್ವಾದದೊಂದಿಗೆ ಇವತ್ತು ಮಾಡಿದ್ದೀವಿ. ತುಂಬ ಸಹಕಾರ ಕೊಟ್ಟಿದ್ದಾರೆ. ಸಾಂಗು ಕೂಡ ನೀವೆಲ್ಲರೂ ಕೇಳಿದ್ದೀರಾ ಆಲ್ಮೋಸ್ಟು. ಸೊ ಬೆಳಗ್ಗೆ ಕೂಡ ನಿನ್ನೆ ರಾತ್ರಿನೇ ಶಿವಣ್ಣವ್ರ ಫ್ಯಾನ್ ಪೇಜ್ ಏನಿದೆ ಆ ಪೇಜ್ಗಳಲ್ಲೂ ಸಾಂಗ್ ಹಾಕಿದ್ದಾರೆ. ಶಿವಣ್ಣವರ ಅಭಿಮಾನಿಗಳು ಎಲ್ರಿಗೂ ಇಷ್ಟ ಆಗಿದೆ. ಬೆಳಗ್ಗೆ ಶಿವಣ್ಣವರು ಸಾಂಗ್ ಕೇಳಿ ಅವ್ರಿಗೆ ಫೋನ್ ಮಾಡಿದ್ದಾರೆ ಸಪ್ರೇಟಾಗಿ. ಅವರ ಫ್ಯಾನ್ಸ್ ಎಲ್ಲ ಫೋನ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಪ್ರಮೋದಣ್ಣ ಅವ್ರಿಗೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ thank you so much. ಇದನ್ನು ಸಪೋರ್ಟ್ ಮಾಡಿ. ಇನ್ನು ಮಿಕ್ಕಿದ್ದು ಪ್ರಮೋದಣ್ಣ ಮಾತಾಡ್ತಾರೆ. ಬೇರೆ ಏನಾರ ಕ್ವಶನ್ಸ್ ಇದ್ದರೆ ಆಮೇಲೆ ಮಾತಾಡ್ತೀನಿ.
ಪ್ರಮೋದಣ್ಣ, ನೀವು ಹೇಳಿ, ಶಿವಣ್ಣಗೋಸ್ಕರ ಸಾಂಗ್ ಮಾಡಿದಿರ, ಒಂದು ಒಳ್ಳೆ ಸಾಂಗು, ಏನಕ್ಕೆ ಅವ್ರಿಗೆ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅನ್ಸ್ತು ಈ ಸಾಂಗ್ನ?
ಅಣ್ಣ, ಶಿವಣ್ಣ ಅವ್ರು ಅಂತಂದರೆ ತುಂಬ ವರ್ಷಗಳಿಂದನೂ ಆಸೆ ಇತ್ತು. ಚಿಕ್ಕ ಹುಡುಗನಾಗಿಂದನೂ ನೋಡ್ತಾನೆ ಇದ್ದೆ ಅವ್ರನ್ನ. ದಿನ ವಾಕಿಂಗಲ್ಲಿ ಕೂಡ ಮಾಡ್ತಾಯಿದ್ರು. ಆಗ ಅವ್ರು ಮಾತಾಡೋ ರೀತಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರ ಸರಳತೆ ನೋಡಿ ತುಂಬ ಇಷ್ಟ ಆಯ್ತು ನನ್ಗೆ. ಅವತ್ತಿಂದನೂ ಅವ್ರ ಹಾದಿಯಲ್ಲಿ ಅವರು ನಡ್ಕೊಂಡೋಗೋ ರೀತಿನೇ ನೋಡ್ಕೊಂಬಂದೆ. ಆದ್ದರಿಂದ ಅವರು ತುಂಬ ಇಷ್ಟ ಆದರು ಶಿವಣ್ಣವ್ರು ನನ್ಗೆ. ಆದ್ದರಿಂದ ಒಂದು ಸಾಂಗ್ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ದು. ಸುಮಾರು ದಿನಗಳಿಂದನೂ ಪ್ಲ್ಯಾನಿಂಗ್ ನಡೀತಾನೆ ಇತ್ತು. ನಾನೊಂದು ಆಲ್ಬಮ್ ಸಾಂಗ್ಸ್ ಆಗಲಿ ಈ ಥರ ಆಗಲಿ ಮಾಡಬೇಕು ಅನ್ನೋದು ಪ್ಲ್ಯಾನಿಂಗ್ ನಡೀತಾನೆ ಇತ್ತು ನಮ್ಮದು. ಆಗ ನಂಗೆ ಸಿಕ್ಕಿದ್ದು Supreeth ಅವರು. ಆದರೆ ಇವರು ದರ್ಶನ್ ಸಾಂಗ್ಸ್ ಮಾಡ್ತಾಯಿದ್ರು, ಮಾಡ್ತಾರ ಇಲ್ಲ ಅನ್ಕಂಡೆ. ಆದರೆ ಬಂದು ಕೇಳಿದ ತಕ್ಷಣನೇ ಹಂಗೆ ಒಪ್ಕೊಂಬಿಟ್ರು. ಅದೇನು ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ಅದು ಒಂದು ಅದೃಷ್ಟ ಅನ್ನೋದು ನನಗೆ ಇವತ್ತು ಸಿಕ್ತು.
ಹ್ಞೂ
ಅದು ಶಿವಣ್ಣವ್ರ ಆಶೀರ್ವಾದನೂ ನಮ್ಗೆ ಸಿಕ್ತು. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಶಿವಣ್ಣವ್ರಾಗಿರ್ಬೋದು, ಅವ್ರ ಫ್ಯಾನ್ಸ್ ಆಗಿರ್ಬೋದು, ಅವ್ರ ಹತ್ರ ಇರೋರೆಲ್ಲ ನನ್ನ ಸ್ನೇಹಿತರುಗಳೆಲ್ಲರೂ, ನನ್ನ ಜೊತೆಗೆ ಬೆಳೆದವರೆಲ್ಲನೂ ಇರ್ಬೋದು, ನಮ್ಮ ನರೇಂದ್ರ ಆಗಿರ್ಬೋದು, ಎಲ್ಲರೂ ಸುಮಾರು ಇದ್ದಾರೆ ಎಲ್ಲನೂ. ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಾಂಗ್ ಮಾಡೋಕ್ಕೋಸ್ಕರ. ಒಂದು ತಿಂಗಳು ಒಂದೂವರೆ ತಿಂಗಳು ತುಂಬ ಕಷ್ಟಪಟ್ಟು ಮಾಡಿದ್ದೀರಿ ಈ ಸಾಂಗು. ರಾತ್ರಿ ಹಗಲು ಅಂದಿರ. ಅದು ಇವತ್ತು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಸ್ಪೆಷಲ್ ಈಗ ಶಿವ ಶಿವಣ್ಣ ಅವ್ರು ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ ನಿನ್ನೆ ನೈಟು, ಏನು ಅನಿಸ್ತು ನಿಮಗೆ?
ಅದಕ್ಕೋಸ್ಕರ ಮಾಡಿದ್ದು. ಹೌದೌದೌದು, ನೋಡಿದ್ದಾರೆ ನೋಡಿದ್ದಾರೆ ನೆನ್ನೆ ನೈಟು ನೋಡಿದ್ದಾರೆ, ಶಿವಣ್ಣವ್ರು ನೋಡಿದ್ದಾರೆ ಸಾಂಗು. ಅವ್ರು ಸರ್ಪ್ರೈಸಾಗಿ ಅವ್ರಿಗೆ ಒಂದು ಬರ್ತಡೇಗೆ ಒಂದು ತೋರಿಸ್ಬೇಕು ಅನ್ನೋದು, ಒಂದು ಮಾಡಬೇಕು ಅನ್ನೋದು ನಂದಿತ್ತು. ನೋಡಿದ್ದಾರೆ, ನೋಡ್ಬಿಟ್ಟು ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿ ಮಾಡಿದ್ದೀರ, ಮುಂಚೆನೇ ಯಾಕೆ ಹೇಳಿಲ್ಲ ಅಂತಂದರು. ಅದು ಬರ್ತಡೇಕ ನಾವು ಒಂದು ಅವ್ರಿಗೆ ಸರ್ಪ್ರೈಸಾಗಿ ಕೊಡಬೇಕು ಅಂದ್ಕೊಂಡಿದ್ರೆ ಅದನ್ನು ತೋರಿಸಿದ್ದಾರೆ ನಮ್ಮ ನರೇಂದ್ರ ಅವರು, ಅವ್ರ ಜೊತೆಗಿರೋ ಸ್ನೇಹಿತರುಗಳೆಲ್ಲನೂ ತೋರಿಸಿದ್ದಾರೆ, ಈ ಸಾಂಗ್ ನೋಡಿದ್ದಾರೆ.
ಈಗ ಶಿವಣ್ಣ ಅವ್ರಿಗೆ ಏನಾದರೂ ಪ್ರೊಡ್ಯೂಸ್ ಮಾಡ್ಬಿಟ್ಟು ಮೂವಿ ಮಾಡೋ ಥರ ಏನಾನ ಇದೆಯಾ ಅಥವಾ ಹೇಗೆ ಪ್ಲಾನ್ ಇದೆಯಾ?
ಅದು ಮುಂದಿನ ದಿನಗಳಲ್ಲಿ ಹೇಳೋಕ್ಕಾಗಲ್ಲ ಸರ್, ಅದು ಭಗವಂತನ ಆಶೀರ್ವಾದ ಅಷ್ಟೇ, ಇನ್ನೇನಿಲ್ಲ. ನಂದು ನಿಂದು ಏನಿಲ್ಲ ಅಣ್ಣ, ಎಲ್ಲ ಭಗವಂತಂದು. ಅಯ್ಯಪ್ಪನ ಯಾವ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾನೋ ಆ ದಾರಿಯಲ್ಲಿ ಹೋಗ್ತೀರಿ, ಮುಂದೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ.
ಅಲ್ಲ, ಆ ಥರದ ಯೋಚನೆಗಳಿದೆಯಾ ಸರ್ ಸಿನಿಮಾ?
ಯೋಚನೆಗಳು ಯೋಚನೆಗಳು ಇದೆ. ಯಾವ ಥರ ಇದೆ ಅಂತಂದರೆ, ಈಗ ಸದ್ಯಕ್ಕೆ ನನ್ನ ಹತ್ರ ಇರೋದು ಒಂದು ಸಾಂಗ್ಸು, ಆಲ್ಬಮ್ ಸಾಂಗ್ಸು, ಒಂದು ಸ- ಇದು ಯಾವುದೋ ಒಂದು ಚಿಕ್ಕ ಚಿಕ್ಕದಾಗಿರ್ಬೋದು, ಒಂದು
ಸಣ್ಣ ಪುಟ್ಟ ಅವ್ರ ಪ್ಲ್ಯಾನ್ ಇರೋದು ಏನಂದರೆ ಓ ಟಿ ಟಿಗೆ ಆ ಥರ ಪ್ಲ್ಯಾನ್ ಇದೆ ಅವ್ರಿಗೆ.
ಹಾಂ ಆ ಥರ ಪ್ಲ್ಯಾನ್ ಇದೆ. ಶಾರ್ಟ್ ಮೂವೀಸು ಅವು ಇವು ಮಾಡಬೇಕು ಅನ್ನೋದು ತುಂಬ ಆಸೆ ಇಟ್ಕೊಂಡಿದ್ದೆ.
ಏನಕ್ಕೆ ಅಂದರೆ ಇವಾಗ ದೊಡ್ಡ ಮಟ್ಟ
ಅದರಲ್ಲಿ ಆಲ್ಬಮ್ ಸಾಂಗ್ ಅಂತೂ ಆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ.
ನೆಕ್ಸ್ಟ್ ನೆಕ್ಸ್ಟ್ ತುಂಬ ಪ್ಲ್ಯಾನ್ಸ್ ಇದೆ ಅವ್ರಿಗೆ.
ಅದು ನಡೀತಾ ಇದೆ. ಹ್ಞೂ.
ಇದು ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ.
ನಿಮ್ಗೆ ಯಾಕೆ ಈ ಥರ ಆಲ್ಬಮ್ ಸಾಂಗ್ಸ್ ಮಾಡಿಸ್ಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲಾ ಇದು ಮಾಡೋದು?
ಈಗ ನಾನು ತಿಳಿದ ಮಟ್ಟಿಗೆ ಇವಾಗೆಲ್ಲನೂ ಟ್ರೆಂಡ್ ಇರೋದೇ ಅದು. ನಾವು ಟ್ರೆಂಡ್ ಇರೋದು ಅದೇ, ಜಾಸ್ತಿ ಅದೇ ಓಡ್ತಾ ಇರೋದು. ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಒಂದೊಂದು ಅವಕಾಶಗಳು ಕೊಡೋಣ. ಹೊಸ್ದಾಗಿ ಹೊಸ್ದಾಗಿ ಯಾರ್ಯಾರು ಬರ್ತಾ ಇದ್ದಾರೆ ಎಲ್ಲನೂ ಇವತ್ತು ನೋಡಿರ್ಬೋದು, ಜೀ ಕನ್ನಡ ಆಗಿರ್ಬೋದು, ಎಲ್ಲನೂ ಬರ್ತಾ ಇದ್ದಾರೆ. ಸುಮಾರು ಜನಗಳೆಲ್ಲ ಕಲಾವಿದರು ಬರ್ತಾರೆ. ಅದರಲ್ಲಿ ಅದ್ರಲ್ಲಿ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಒಬ್ಬೊಬ್ರಿಗೂ ಒಂದೊಂದು ಒಂದೊಂದು ಮಾಡಬೇಕು ಅಂತಿದ್ದೀನಿ. ಇಂಥವ್ರೇ ಅಂತೇನಿಲ್ಲ, ಎಲ್ಲರನ್ನೂ ಬೆಳೆಸೋ ಉದ್ದೇಶವಾಗಿ ಬೆಳೆಸ್ತಾ ಇದ್ದೀನಿ. ಇಲ್ಲಿ ಸುಮಾರು ಜನ ಬರ್ತಾರೆ ಎಲ್ಲರೂ, ಹೀರೋಗಳಾಗಿರ್ಬೋದು, ಸಣ್ಣ ಸಣ್ಣ ಹೀರೋಗಳಾಗಿರ್ಬೋದು, ಹೀರೋಯಿನ್ಗಳಾಗಿರ್ಬೋದು, ದೊಡ್ಡವರು ಚಿಕ್ಕವರು ಎಲ್ಲರೂ ಬರ್ತಾರೆ. ಎಲ್ಲರನ್ನೂ ಬೆಳೆಸೋ ಉದ್ದೇಶವಾಗಿ ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ ಹೊರತು ನನಗೋಸ್ಕರ ಏನೂ ನಾನು ಮಾಡ್ಕೊಂತ ಇಲ್ಲ.
ಓಕೆ, ಇದನ್ನ ಎಷ್ಟು ದಿನ ಶೂಟ್ ಮಾಡಿದ್ರಿ ಸಾಂಗ್?
ಸರ್, ಇದು ಸುಮ್ ಕಮ್ಮಿ ಅಂದ್ರೂ ಒಂದೂವರೆ ತಿಂಗಳು ಮಾಡಿದ್ದೀರಿ ಸರ್ ಇದು ನಾವು ಒಂದೊಂದು ಒಂದೊಂದು ಇಂಚು.
ಅಂದರೆ ನಿಮಗೆ ಕಂಪೋಸಿಂಗಿಂದ ಹಿಡಿದು ಕಂಪೋಸಿಂಗ್ ಆಗಲಿ, ನಾವು ಸಿಂಗರ್ಸ್ನ ಸೆಲೆಕ್ಷನ್ ಆಗಲಿ, ಲಿರಿಕ್ ಆಗಲಿ, ಆಲ್ಮೋಸ್ಟ್ ಒನ್ ಮಂತಿಂದ ಪ್ಲ್ಯಾನ್ ಇತ್ತಿದ್ದು. ಸೊ ಇವ್ರು ನನಗೆ ಫೋನ್ ಮಾಡಿದಾಗ್ಲೂ ಅಷ್ಟೇ, ಅಣ್ಣ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ಹೇಳ್ತಾ ಇದ್ದೆ. ನಿನಗೇನು ತಲೆ ಕೆಡಿಸ್ಕೊಂಬೇಡ, ನೀನು ಮಾಡು, ನಿನಗೆ ಫ್ರೀ ಅಂದರೆ ನನಗೆ ತುಂಬ ಫ್ರೀ ಆಗಿಬಿಟ್ರು. ಬೇರೆ ಕಂಪೋಸ್ ಆಗಿದ್ರೆ ಬಂದು ಪಕ್ಕದಲ್ಲಿ ಕುತ್ಕೊಂಡು ಹಿಂಗೆ ಬೇಡ ಹಂಗೆ ಬೇಡ ಅಂತ ಹೇಳ್ತಾರೆ. ಇವ್ರು ನನಗೆ ತುಂಬ ಫ್ರೀ ಆಗಿಬಿಟ್ರು. ಅದಕ್ಕೋಸ್ಕರ ಸಾಂಗ್ ಇಷ್ಟು ಚೆನ್ನಾಗಿ ಬಂತು. ಆದರೆ ನನಗೆ ಖುಷಿಯಾಗಿದೆ ಇವತ್ತು ಇವ್ರು ನನಗೆ ಒಂದು ಆಪರ್ಚುನಿಟಿ ಕೊಟ್ಟು ಮಾಡಿಸಿದ್ದಾರೆ, ಖುಷಿ ಆಯಿತು.
ಓಕೆ, ಈಗ Supreeth ಅವರು ಬರೀ ದರ್ಶನ್ಗೆ ಅಂತಾನೆ ಮಾಡ್ತಾ ಇದ್ರು, ಈಗ ಶಿವಣ್ಣವ್ರಿಗೆ ಮಾಡ್ತೀರಾ. ನಿಮ್ಮ ಫ್ಯಾನ್ಸ್, ದರ್ಶನ್ ಫ್ಯಾನ್ಸ್ ಏನಾದ್ರು ಆಪೋಸಿಟ್ ಆಗಿ ಏನಾದ್ರು ಮಾಡ್ರೆ ನೀವು ತಡ್ಕೊಳೋ ಅಂತ ಕೆಪಾಸಿಟಿ ನಿಮ್ಗಿದ್ಯಾ?
ಏ ಸರ್, ಚಾನ್ಸೇ ಇಲ್ಲ. ದರ್ಶನ್ ಫ್ಯಾನ್ಸ್ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಅವರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಅವ್ರ ಮನ್ಸು ಹೆಂಗೆ ಅಂದರೆ, ಅವ್ರ ಹೃದಯ ಹೆಂಗೆ ಅಂತಂದರೆ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಇರೋದ್ರಿಂದ ದರ್ಶನ್ ಫ್ಯಾನ್ಸ್ ಒಬ್ರಿಗೆ. ಈಗ ನಾನು ದರ್ಶನ್ ಫ್ಯಾನೇ. ಈಗ ಶಿವಣ್ಣನ ಸಾಂಗ್ ಬಂದು ಕೇಳಿದ ತಕ್ಷಣ ನಾನು ಮಾಡ ಮಾಡಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಆದರೆ ನಾನು ಮಾಡಿದ್ದೀನಿ. ಏನಕ್ಕೆ ಅಂತಂದರೆ ನಮಗೆ ಕನ್ನಡ ಇಂಡಸ್ಟ್ರಿ ಅನ್ನೋದು ಒಂದು ಕುಟುಂಬ ಇದ್ದಂಗೆ. ಸೊ ಆದ್ದರಿಂದ ಯಾರು ಏನು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಒಂದು ಸಾಂಗ್ ಮಾಡಿದ್ದೀನಿ, ಇದು ಮ್ಯೂಸಿಕ್ನ ಎಂಜಾಯ್ ಮಾಡ್ಬೇಕು ನಾವು. ಇದು ನಾನು ಎಂಜಾಯ್ ಮಾಡೋಕ್ಕೋಸ್ಕರ ಸಾಂಗ್ ಮಾಡಿರೋದು. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ಬೇಕು ಇದನ್ನು. ಸೊ ಅದನ್ನು ನೀವು ಬೇರೆ ರೀತಿಯಾಗಿ ತಿಳ್ಕೊಂಡು ಇದು ಮಾಡೋಕ್ಕೆ ಹೋದರೆ, ನಾನು ಒಂದು ಹೇಳ್ತೀನಿ, ಇಲ್ಲಿ ಒಂದು ಕುಟುಂಬ ಇದ್ದಂಗೆ ಸರ್. ಈಗ ಶಿವಣ್ಣ ಆಗಲಿ ದರ್ಶನಣ್ಣ ಆಗಲಿ ತುಂಬ ಕ್ಲೋಸ್ ಆಗಿ ಇದ್ದಾರೆ, ಮಾತಾಡ್ತಾರೆ, ಎಲ್ಲ ಇದೆ. ನಾನು ಹೇಳೋದು ಮಾಧ್ಯಮದವ್ರಿಗೆ ನಾನು ಒಂದು ವಿಚಾರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದುಗೂಡಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ಒಂದುಗೂಡಿಸ್ಬೇಕು. ನೀವು ಮಾಧ್ಯಮದವ್ರು ಏನು ಗೊತ್ತಾ, ಒಂಚೂರು ಹಿಂಗಾದರೆ ಹಂಗಾದ್ರೆ ಒಂಚೂರು ಹಿಂಗೆ ತೋರಿಸ್ಬಿಡ್ತೀರಾ, ಅಲ್ಲಿ ಏನಾಗುತ್ತೆ ಜನಗಳಿಗೆ, ಅದೇನಾಗುತ್ತೆ ಫ್ಯಾನ್ಸ್ಗಳಿಗೆ ಅದು ರೊಚ್ಚಿಗೆ ತಗೊಳ್ತಾರೆ. ಆದ್ದರಿಂದ ಒಂದು ಗೂಡ್ಸಕ್ಕೆ ಟ್ರೈ ಮಾಡಿ. ನಾನು ಮಾಧ್ಯಮದವ್ರು ಕೇಳ್ಕೊಳ್ಳೋದು ಇಷ್ಟೇ.
ಮಾಧ್ಯಮದವ್ರು ಎಲ್ಲರೂ ಒಂದ್ಗೂಡ್ಸೋಕ್ಕೆ ಇತ್ತು.
ಅಣ್ಣ, ನಾನು ಮಾಡಿರೋದು ಕನ್ನಡ ಸಾಂಗ್, ತಮಿಳ್ ಮಾಡಿಲ್ಲ, ತೆಲುಗು ಮಾಡಿಲ್ಲ, ಹಿಂದಿ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ.
ಹಾಂ, ಹೌದು.
ನಾನು ಕನ್ನಡದಲ್ಲಿ ಯಾರ್ಯಾರಿಗೆ ಅವಕಾಶ ಸಿಗ್ತೈತಿ, ಎಲ್ಲೆಲ್ಲಿ ಯಾವ ಥರ ಸಿಗ್ತೈತೆ ಆ ರೀತಿಯಲ್ಲಿ ಪ್ರತಿಯೊಬ್ಬರದ್ದು ಹೀರೋಗಳದ್ದಾಗಿರ್ಬೋದು, ಹೀರೋಯಿನ್ದಾಗಲಿ ಮಾಡಲೇಬೇಕು ಅಂತ ಡಿಸೈಡ್ ಆಗಿ ಕೂತಿದ್ದೀನಿ. ಮಾಡೇ ಮಾಡ್ತೀನಿ. ಕನ್ನಡದಲ್ಲಿ ಮಾತ್ರ ಒಂದು ಯಾವ ಥರ ಅಂತಂದರೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕು. ಒಂದು ಆಲ್ಬಮ್ ಸಾಂಗ್ ಆಗಲಿ ಇನ್ನೊಂದಾಗಲಿ ಯಾವುದೇ ಲೋಕಾಲಿಟಿಗಂತೂ ಮಾಡಲ್ಲ. ಆ ಲೋಕಾಲಿಟಿ ನಾನು ಮಾಡಿದ್ರು ಅದ್ರಾಗ ಒಂದು ಅರ್ಥ ಇರಬೇಕು, ಒಂದು ಚೆನ್ನಾಗಿರ್ಬೇಕು, ಹಂಗಿದ್ರೆ ಮಾತ್ರ ಮಾಡ್ತೀನಿ. ಸಣ್ಣ ಪುಟ್ಟ ಅಂತೂ ಮಾಡಲ್ಲ.
ಪ್ರಮೋದ್ ಅವರೇ, ಆಸ್ ಅ ಬಿಸ್ನೆಸ್ ಮ್ಯಾನ್ ನೀವು ಸಿನಿಮಾ ಪ್ಯಾಷನ್ ಅನ್ನೋದು ಎಲ್ಲಿಂದ ಉಟ್ಕೊಳ್ತು?
ಹಾಂ, ಹೌದು. ಅದು ನಮ್ಮ
ಎಸ್ಪೆಷಲಿ ಅಣ್ಣವ್ರ ಮನೆಗೆ ಅಂದ್ರೆ ಶಿವಣ್ಣಗೆ ಸಾಂಗ್ ಮಾಡಬೇಕು ಅನ್ನೋದು ಎಷ್ಟು ವರ್ಷದ ಕನಸಾಗಿತ್ತು ಅಥವಾ ಆ ಥರದ ಬಗ್ಗೆ?
ಇದು ಈ ಸಿನಿಮಾ ಫೀಲ್ಡು ನಮ್ಮ ಅಪ್ಪನ ಕಾಲದಾಗಿಂದನೂ ಇದೆ. ನಮ್ಮ ತಂದೆಯವರು ವಿಷ್ಣುವರ್ಧನ್ ಅವರು, ಅವರಿಬ್ರು ಜಾಸ್ತಿ ಕ್ಲೋಸು. ವಿಜಯ್ ಕುಮಾರ್ ಆಗಿರ್ಬೋದು, ನಾಗವಾರ ವಿಜಯ್ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಆಗಿರ್ಬೋದು, ನಮ್ಮ ವಿಷ್ಣುವರ್ಧನ್ ಆಗಿರ್ಬೋದು, ಭಾರತಿ ಅಮ್ಮನವರಾಗಿರ್ಬೋದು, ಅವತ್ತಿಂದನೂ ನಮ್ಗೆ ಇದು ಸಿನಿಮಾ ಫೀಲ್ಡ್ ಇವತ್ತು ಹೊಸ್ತೇನಲ್ಲ, ಇದು ಹಳೇದ್ರಿಂದ ಇದೆ. ನಮ್ಮ ತಂದೆಯವರು ಅವತ್ತು ಆ ಕಾಲದಾಗಿಂದನೂ ಇದ್ದಾರೆ.
ಓಕೆ.
ಆದ್ರಿಂದ ಅದು ಬೈ ಬ್ಲಡ್ ಆಗಿರೋ ಬಂದಿದೆಯೋ ಏನೋ ಗೊತ್ತಿಲ್ಲ, ಅದು ಅದು ತಾನಾಗಿ ತಾನೇ ಎಳ್ಕೊಂಡು ಹೋಗ್ತಾ ಇದೆ.
ಓಕೆ.
ಆಯಿತು ಸರ್, ನಿಮ್ಮೆಲ್ಲ ಮುಂದಿನ
ಪ್ರಾಜೆಕ್ಟ್ಸ್.
ಆಲ್ಬಮ್ಸ್ ಪರ.
ಪ್ರಾಜೆಕ್ಟ್ಸ್ಗೆ ಒಳ್ಳೇದಾಗಲಿ, ಆಲ್ the best.